ಈ ಪ್ರಕರಣ ಆದ ಬಳಿಕ ಇಡೀ ರಾಜ್ಯದಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾಕೆ ತೆಗೆದುಕೊಳ್ಳಿಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿತ್ತು. ಇದರ ಜೊತೆ ಜೊತೆಗೆ ಏನು IPLನ ಕ್ರಿಕೆಟ್ ಟೀಮ್ಗಳೇನಿತ್ತು, ನಮ್ಮ ರಾಯಲ್ ಚಾಲೆಂಜರ್ಸ್ ಅವರು ಕೂಡ ಕ್ರಮ ಕೈಗೊಳ್ಳಬೇಕಾಗಿತ್ತು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು. ಅದರಲ್ಲೂ ಕೂಡ ವಿಫಲತೆ ಕಂಡು ಬಂದಿತ್ತು. ಆದರೆ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಹೆಜ್ಜೆ ಇಟ್ಟಿದೆ. ಕಾಲ್ತುಳಿತ ಎಫೆಕ್ಟ್ ಜನಸಂದಣಿ ಬಿಲ್ ಸದನ ಸಮಿತಿಗೆ ಈಗ ರಾಜ್ಯ ಸರ್ಕಾರ ಕಳಿಸಿಕೊಟ್ಟಿದೆ. ಅನುಮತಿ ಪಡೆಯದೆ ಕಾರ್ಯಕ್ರಮಗಳನ್ನು ನಡೆಸುವಂತಿಲ್ಲ, ನಡೆಸಿದ್ದೇ ಆದರೆ 7 ವರ್ಷ ಜೈಲು, 1 ಕೋಟಿ ರೂಪಾಯಿ ದಂಡ. ಪ್ರತಿಪಕ್ಷಗಳಿಂದ ಇದಕ್ಕೆ ತೀವ್ರವಾಗಿ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಅದೇನು ಅಂತ ಕೂಡ ನೋಡೋಣ. ರಾಜ್ಯದಲ್ಲಿ ಜನ ಗುಂಪುಗೂಡುವ ಅಥವಾ ಜನಸಂದಣಿಗೆ ಕಾರಣವಾಗುವಂತಹ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮ ಸಮಾರಂಭಗಳಿಗೆ ಅನುಮತಿ ಪಡೆಯದೇ ಇದ್ದರೆ 7 ವರ್ಷಗಳವರೆಗೆ ಜೈಲು ಶಿಕ್ಷೆ, 1 ಕೋಟಿ ರೂಪಾಯಿವರೆಗೆ ದಂಡಕ್ಕೆ ಅವಕಾಶ ಕಲ್ಪಿಸುವ ಕರ್ನಾಟಕ ಜನಸಂದಣಿ ನಿಯಂತ್ರಣ ವಿಧೇಯಕದಲ್ಲಿ ಸ್ಪಷ್ಟತೆ ಕೊರತೆ ಇದೆ ಅಂತ ವಿಪಕ್ಷಗಳು ಆಕ್ಷೇಪ ಮಾಡಿದವೆ. ಅಂದ್ರೆ ಸ್ಪಷ್ಟತೆ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅಂತ ಆಕ್ಷೇಪ ಸಲ್ಲಿಸಿದ್ದಾರೆ. ಪರಿಣಾಮ ವಿಧೇಯಕವನ್ನ ವಿಧಾನಸಭೆ ಸದನ ಸಮಿತಿಗೆ ಒಪ್ಪಿಸೋದಕ್ಕೆ ತೀರ್ಮಾನ ಮಾಡಲಾಯಿತು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು 2025ರ ಕರ್ನಾಟಕ ಜನಸಂದಣಿ ನಿಯಂತ್ರಣ ಕಾರ್ಯಕ್ರಮಗಳು ಮತ್ತು ಗುಂಪುಗೂಡುವಂತಹ ಸ್ಥಳಗಳಲ್ಲಿ ಜನಸಂದಣಿ ನಿರ್ವಹಣೆ ವಿಧೇಯಕ ಪರ್ಯಾಯಾಲೋಚನೆಗೆ ಮಂಡಿಸಿದ ವೇಳೆ ಆಕ್ಷೇಪ ವ್ಯಕ್ತಪಡಿಸಲಾಯಿತು. ಇನ್ನು ಇದರಲ್ಲಿ ಒಂದು ವಿನಾಯಿತಿ ಕೂಡ ಇದೆ. 7 ವರ್ಷ ಜೈಲು ಶಿಕ್ಷೆ, 1 ಕೋಟಿ ರೂಪಾಯಿ ದಂಡ, ಇದರ ನಡುವೆ ಏನು ವಿನಾಯಿತಿ ಕೊಟ್ಟಿದೆ ರಾಜ್ಯ ಸರ್ಕಾರ? ಸಚಿವರು ಆಯೋಜನೆಗೆ ಅರ್ಜಿ ಸಲ್ಲಿಕೆ ಅವಧಿ ಏನಿದೆ ಅಂದ್ರೆ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಒಂದು ಆಯೋಜನೆ ಮಾಡ್ತಾ ಇದೀವಿ, ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ, ಜನ ಸೇರ್ತಾರೆ, ಅದಕ್ಕೆ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಅವಧಿಯನ್ನ 10 ದಿನಕ್ಕೆ ಬದಲಾಗಿ 5 ದಿನಕ್ಕೆ ಇಳಿಸಲಾಗುತ್ತೆ. ಜಾತ್ರೆ ಹಬ್ಬ ಆಚರಣೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಅನ್ವಯವಾಗೋದಿಲ್ಲ. ನಷ್ಟ ಭರ್ತಿ ಬಾಂಡ್ ಏನಿದೆ ಅದು 1 ಕೋಟಿ ಇತ್ತು, ಅದನ್ನ 50 ಲಕ್ಷದವರೆಗೆ ಇಳಿಸಲಾಗುತ್ತೆ. ರಾಜಕೀಯ ಕಾರ್ಯಕ್ರಮಗಳಿಗೆ ಅಂದ್ರೆ ನಮ್ಮ ಪಕ್ಷಕ್ಕೂ ಕೂಡ ಅನ್ವಯ ಆಗತ್ತೆ ಅಂತ ಹೇಳಿದ್ರು. ವಿಪಕ್ಷಗಳ ಆಕ್ಷೇಪ ಹಿನ್ನೆಲೆಯಲ್ಲಿ ಪರಮೇಶ್ವರ್ ಅವರೇ ಸದನ ಸಮಿತಿಗೆ ಒಪ್ಪಿಸೋದಕ್ಕೆ ಸೂಚನೆ ಕೊಟ್ಟರು. ಅದಾದ ಬಳಿಕ UT Khader ಇದನ್ನ ಪ್ರಕಟ ಮಾಡಿದ್ರು. ನೋಡಿ, ಇಡೀ ದೇಶದಾದ್ಯಂತ ಅನೇಕ ರೀತಿಯಾದಂತಹ ಕಾಲ್ತುಳಿತ ಪ್ರಕರಣಗಳು ನಡೆದಿದ್ದಾವೆ. ಅದು ಕುಂಭಮೇಳ ಆಗಿರಬಹುದು ಅಥವಾ ಅನೇಕ ಒಂದು ಜಾತ್ರೆಗಳು, ಸಭೆ ಸಮಾರಂಭಗಳಲ್ಲಿ ಕಾಲ್ತುಳಿತದ ಘಟನೆಗಳಾಯಿತು. ಇಡೀ ದೇಶ ಇದಕ್ಕೆ ಸಂಬಂಧಪಟ್ಟಂತೆ ಬೆಚ್ಚಿ ಬೀಳ್ತಾ ಇತ್ತು. ಯಾಕಪ್ಪ ನಮಗೆ ಕಡಿವಾಣ ಹಾಕೋದಕ್ಕಾಗ್ತಾ ಇಲ್ಲ ಅಂತ. ನೀತಿಗಳನ್ನ ರೂಪಿಸುವಲ್ಲಿ, ಕಾನೂನುಗಳನ್ನ ರೂಪಿಸುವಲ್ಲಿ ನಮ್ಮ ಸರ್ಕಾರಗಳು ವಿಫಲವಾಗ್ತಾ ಇತ್ತು. ಆದರೆ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಈಗ ಅದನ್ನ ಕಾನೂನು ರೂಪದಲ್ಲಿ ತರೋದಕ್ಕೆ ಅಂತ ಮುಂದಾಗ್ತಾ ಇದೆ. ಏನು ಬೆಂಗಳೂರಿನಲ್ಲಿ ಕಾಲ್ತುಳಿತದ ಘಟನೆ ನಡೀತು, ಅದಾದ ನಂತರ ರಾಜ್ಯ ಸರ್ಕಾರ ಈ ಒಂದು ಘಟನೆಗಳಿಗೆ ಸಂಬಂಧಪಟ್ಟಂತೆ ಎಚ್ಚೆತ್ಕೊಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಚುನಾವಣೆಗೆ ರಾಜಕಾರಣಕ್ಕೆ ಹೊಸ ಎಂಟ್ರಿ.